ಓಕೆ ಡಾಕ್ಟರ್, ಫೈಬ್ರಾಯ್ಡ್ ಅಂದರೆ ಏನು ಅಂತ ಹೇಳಿ ತಿಳಿಸ್ಕೊಟ್ಟಿದ್ದೀರಾ. ಇನ್ನು ಇದು ಯಾವ ಕಾರಣದಿಂದ ಬರುತ್ತೆ, ಜೊತೆಗೆ ಇದಕ್ಕೆ ಇರುವಂತಹ ಸಿಂಪ್ಟಮ್ಸ್ಗಳ ಬಗ್ಗೆ ಹೇಳೋದಾದರೆ?
ಸಿ, ಫೈಬ್ರಾಯ್ಡ್ ಯೂಟ್ರಸ್ಗೆ ಇದೇ ರೀಸನ್ ಅಂತ ಏನೂ ಇಲ್ಲ, ಆಯಿತಾ? ಯಾವುದು ಪ್ರೂವ್ಡ್ ರೀಸನ್ ಇದರಿಂದನೇ ಬಂದಿದೆ ಅನ್ನೋ ರೀತಿ ಏನೂ ಇಲ್ಲ.
ಹೇಳೋಕ್ಕಾಗಲ್ಲ.
ಒಂದು ಜೆನೆಟಿಕ್ ಕೋರಿಲೇಷನ್ ಇರಬಹುದು, ಬಟ್ ಹಾಗಂತ ಬ್ಲಡ್ ರಿಲೇಟಿವ್ಸಲ್ಲಿ ಯಾರಿಗಾದ್ರೂ ಇದ್ದರೆ ಅಥವಾ ತಂದೆ ತಾಯಿ ಅಥವಾ ಅಜ್ಜಿ ತಾತ ಅವರಲ್ಲಿ ಯಾರಿಗಾದ್ರೂ ಅವ್ರ ರಿಲೇಷನಲ್ಲಿ ಯಾರಿಗಾದ್ರೂ ಇದ್ದರೆ ಬರಲೇಬೇಕು ಅನ್ನೋದೇನೂ ಇಲ್ಲ.
ಓಕೆ
ಬಟ್ ಕೆಲವು ಚಾನ್ಸಸ್ಸಲ್ಲಿ ಬಂದಿರುವಂಥದ್ದು ಕೂಡ ಇದೆ. ಆ್ಯಂಡ್ ಪ್ರೂವ್ಡ್ ಆಗಿ ಇದೇ ರೀಸನಿಂದ ಬಂದಿದೆ ಅನ್ನೋಂಥದ್ದು ಯಾವುದೇ ರೀಸನ್ ಇಲ್ಲ.
ಓಕೆ, ಇನ್ನು ಸಿಂಪ್ಟಮ್ಸ್ಗಳ ಬಗ್ಗೆ ಹೇಳ್ತಾ ಇದ್ರಿ, ಆ ಕುರಿತು ಹೇಳೋದಾದರೆ?
ಸಿ, ಅಸಿಂಪ್ಟೊಮ್ಯಾಟಿಕ್ ಕೇಸಸ್ಸೇ ನಾವು ಜಾಸ್ತಿ ನೋಡ್ತೀವಿ. ಯಾವಾಗ ಸಿಂಪ್ಟೊಮ್ಯಾಟಿಕ್ ಆಗುತ್ತೆ ಅಂದರೆ ಅವ್ರ ಪೀರಿಯಡ್ಸ್ ಫ್ಲೋ ಏನಿರುತ್ತಲ್ಲ ಅದು ಎಕ್ಸಸ್ ಆಗಿ ಹೋಗುವಂಥದ್ದು. ಅಂದರೆ generally 3 to 5 days is normal cycle ಅಂತ ಹೇಳ್ಬೋದು. ಬಿಯಾಂಡ್ 5 ಡೇಸ್ ಅಥವಾ ಬಿಯಾಂಡ್ 7 ಡೇಸ್ ಆಗುವಂಥದ್ದು. ಆ್ಯಂಡ್ 7 ಡೇಸು ಕೂಡ ಇನಿಷಿಯಲಿ ಏನಾಗುತ್ತೆ, ಸ್ವಲ್ಪ ಕಡಿಮೆ ಇರುವಂಥದ್ದು ಪೀಕಲ್ಲಿ ಹೋಗ್ಬಿಟ್ಟು ಮತ್ತೆ ಫ್ಲೋ ಕಡಿಮೆ ಆಗುವಂಥದ್ದು. ಬಟ್ ಈ ಫೈಬ್ರಾಯ್ಡ್ ಇರುವಂಥವ್ರಲ್ಲಿ ಏನಾಗುತ್ತೆ, ಫ್ಲೋ ಎಕ್ಸಸ್ ಆಗಿರುವಂಥದ್ದು, throughout 7 days excess flow ಆಗುವಂಥದ್ದಾಗಲಿ. ಕೆಲವರಲ್ಲಿ ಏನಾಗುತ್ತೆ ಅಂದರೆ ಎಂಟೈರ್ ಮಂತ್ ಬ್ಲೀಡ್ ಆಗ್ತಾನೆ ಇರ್ತಾರೆ. ಆ್ಯಂಡ್ ನಂಬರ್ ಆಫ್ ಪ್ಯಾಡ್ಸ್ನ ನಾವು ಕೌಂಟ್ ಮಾಡೋದಾದರೆ ಸೋಕ್ಡ್ ಪ್ಯಾಡ್ಸ್ ಅನ್ನೋದೇ ಆದರೆ ದಿನಕ್ಕೆ 5 to 6 soaked pads ಹೋಗುವಂಥದ್ದಾಗಲಿ, ಲೆಮನ್ ಸೈಜ್ ಕ್ಲಾಟ್ಸ್ ಹೋಗುವಂಥದ್ದಾಗಲಿ, ಆ್ಯಂಡ್ ಸಮ್ ಹೆವಿನೆಸ್ ಫೀಲ್ ಆಗ್ತಾ ಹೋಗುವಂಥದ್ದು. ಸೊ ಯೂಟ್ರಸಲ್ಲಿ ಟ್ಯೂಮರ್ ಡೆವಲಪ್ ಆದಾಗ ಸ್ವಲ್ಪ ಹೆವಿನೆಸ್ ಫೀಲ್ ಆಗುವಂಥದ್ದು. ಇದರಿಂದ ಏನಾಗುತ್ತೆ, ನಿಮಗೆ ಬ್ಲ್ಯಾಡರ್ ಮೇಲೆ ಪ್ರೆಷರ್ ಬಿದ್ದಾಗ ಕರೆಕ್ಟಾಗಿ ಯೂರಿನ್ ಪಾಸ್ ಮಾಡೋಕ್ಕಾಗೋದಿಲ್ಲ. ಯೂರಿನ್ ಬರ್ತಾ ಇದೆ, ಅರ್ಜೆನ್ಸಿ ಇದೆ ಅಂತ ಅನ್ಸುತ್ತೆ, ಹೋಗಿ ಕುತ್ಕೊಂಡಾಗ ಏನೂ ಫ್ಲೋ ಇರೋದಿಲ್ಲ. ಅದರೊಟ್ಟಿಗೆ ಬ್ಯಾಕ್ ಪೇನ್ ಆಗುವಂಥದ್ದಾಗಲಿ, ಕಾಲು ಸೆಳೆತ ಆಗುವಂಥದ್ದಾಗಲಿ, ಆ್ಯಂಡ್ ಈ ಫೈಬ್ರಾಯ್ಡ್ ದೊಡ್ಡದಾಗಿ ಗ್ರೋ ಆಗ್ತಾ ಹೋಗ್ತಾ ಪ್ಯಾಲ್ಪೇಬಲ್ ಮಾಸ್ನ ಕೂಡ ನೀವು ನೋಡ್ತಾ ಹೋಗ್ಬೋದು.
ಓಕೆ ಡಾಕ್ಟರ್, ಇನ್ನು PCOD ಅಂದರೆ ಏನು, ಫೈಬ್ರಾಯ್ಡ್ ಅಂದರೆ ಏನು ಅಂತ ಹೇಳಿ ಸಂಪೂರ್ಣವಾಗಿ ತಿಳಿಸ್ಕೊಟ್ಟಿದ್ದೀರಾ. ಇನ್ನು ಇದಕ್ಕೆ ನಿಮ್ಮ ಹೋಮಿಯೋ ಕೇರ್ನಲ್ಲಿ ಯಾವ ರೀತಿಯ ಟ್ರೀಟ್ಮೆಂಟ್ ಇರುತ್ತೆ, ಚಿಕಿತ್ಸೆ ಕುರಿತು ತಿಳಿಸಿಕೊಡೋದಾದರೆ?
ಸಿ, ಹೋಮಿಯೋ ಕೇರಲ್ಲಿ ಕೊಡುವಂಥ ಟ್ರೀಟ್ಮೆಂಟ್ ಬಂದ್ಬಿಟ್ಟು ಕಸ್ಟಮೈಸ್ಡ್ ಮೆಡಿಕೇಷನ್ ಅಂತ ಹೇಳ್ಬೋದು.
ಓಕೆ
ನೋಡಿ, PCODಯಲ್ಲಿ ಪೀರಿಯಡ್ಸ್ ಅಥವಾ ಮೆನ್ಸ್ಟ್ರೇಷನ್ ಕರೆಕ್ಟಾಗಿ ಆಗ್ತಿಲ್ಲ ಅಂತ ನಾವು ಮೆನ್ಸ್ಟ್ರೇಷನ್ನ ಇಂಡ್ಯೂಸ್ ಮಾಡುವಂಥದ್ದಲ್ಲ, ನ್ಯಾಚುರಲ್ ಆಗಿಯೇ ಮೆನ್ಸಸ್ ಆಗುವಂಥ ಕೇಪಬಿಲಿಟಿ ಇದ್ದಾಗ ಅದನ್ನು ನಾವು ಸ್ಟಿಮ್ಯುಲೇಟ್ ಮಾಡಬೇಕಾಗಿ ಬರುತ್ತೆ ಅಷ್ಟೇ. ಸೊ ಅದನ್ನು ನಾವು ಥ್ರೂ ಕಸ್ಟಮೈಸ್ ಮೆಡಿಕೇಷನ್ಸ್ ಮುಖಾಂತರ ಮಾಡ್ತಾ ಹೋಗ್ತೀವಿ. ಇವಾಗ ಎವ್ರಿ 1 in 10 person ಈ ರೀತಿ ಕಾಯಿಲೆಗಳಿಂದ ಬಳಲ್ತಾ ಇದ್ದರೆ ಎಲ್ಲರಿಗೂ ಇಂಡ್ಯೂಸ್ ಮಾಡುವಂಥದ್ದೇ ಮೇನ್ ಮೋಟೋ ಆಗಿರಬಾರ್ದು. ಅವರಲ್ಲಿ ಯಾಕೆ ಈ ರೀತಿ ಸಮಸ್ಯೆ ಆಗ್ತಾ ಇದೆ, ಇದು ಡಯಟಿಂದ ತೊಂದರೆ ಆಗ್ತಾ ಇದೆನಾ, ಅಥವಾ ಸ್ಟ್ರೆಸ್ ಫ್ಯಾಕ್ಟರಿಂದ ಆಗ್ತಾ ಇದೆನಾ, ಅಥವಾ ಹೆರಿಡಿಟಿ ಏನಾದರೂ ಇದೆನಾ, ಅಥವಾ ಸೆಕೆಂಡ್ರಿ ಟು ಎನಿ ಇಲ್ನೆಸಸ್ ಏನಾದರೂ ಹೀಗೆ ಆಗ್ತಾ ಇದೆನಾ ಅಂತ. ಯಾಕಂದರೆ PCOD ಇದ್ದರೆ ಜನರಲಿ ಇನ್ಸುಲಿನ್ ರೆಸಿಸ್ಟೆನ್ಸ್ ಆಗುವಂಥ ಚಾನ್ಸಸ್ಗಳಿರುತ್ತೆ, ಒಬೆಸಿಟಿ ಆಗುವಂಥ ಚಾನ್ಸಸ್ ಇರುತ್ತೆ. ಹಾಗಂತ ಸಣ್ಣಕ್ಕೆ ಸ್ಲಿಮ್ ಆಗಿರೋರಲ್ಲಿ ಈ ಸಮಸ್ಯೆ ಬರಬಾರ್ದು ಅಂತ ಏನಿಲ್ಲ, ಅವರಲ್ಲೂ ಕೂಡ ಕಾಣಿಸ್ಕೊತಾ ಹೋಗ್ಬೋದು. Based on the root cause ನಾವು ಮೆಡಿಸಿನ್ಸ್ ಕೊಡೋದ್ರಿಂದ ಏನಾಗುತ್ತೆ, ಈ ರೀತಿ ಸಮಸ್ಯೆಗಳೇನೇ ಇದ್ರೂ ಕೂಡ ನೀವು ಪರಿಪೂರ್ಣವಾಗಿ ಮುಕ್ತಗೊಳ್ತಾ ಹೋಗ್ಬೋದು.
ಓಕೆ ಡಾಕ್ಟರ್, ಇನ್ನು PCOD ಸಮಸ್ಯೆ ಅಂತ ಹೇಳಿ ಅವ್ರಿಗೆ ಗೊತ್ತಿರೋದಿಲ್ಲ ಇನ್ನು ಕ್ಲಿಯರ್ ಆಗಿ, ಅಥವಾ ಇಫ್ ಗೊತ್ತಿದ್ರೂ ಕೂಡ ಡಾಕ್ಟರ್ ಜೊತೆಗೆ ಹೋಗಿ ಮಾತನಾಡೋದಕ್ಕೆ ಭಯ ಪಡ್ತಾರೆ, ಹಿಂಜರಿತಾರೆ. ಆಗ ಏನೆಲ್ಲ ಕಾಂಪ್ಲಿಕೇಶನ್ ಅವರು ಫೇಸ್ ಮಾಡಬೇಕಾಗತ್ತೆ ಅಂತ?
ಓಕೆ, ಸಿ, ಲಾಂಗ್ ಟರ್ಮ್ ಈ ಹಾರ್ಮೋನಲ್ ಇಶ್ಯೂಸಿಂದ ಸಫರ್ ಮಾಡೋ ಏನಾಗುತ್ತೆ, ಸಿ, PCOD ಅಂದರೆ ಡಿಸೀಸ್. ಡಿಸೀಸ್ ಅಂದರೆ ಬರೀ ಒಂದೇ ಎಂಟಿಟಿಗೆ ಸೀಮಿತವಾಗಿರುವಂಥದ್ದು. ಇದು ಹೋಗ್ತಾ ಹೋಗ್ತಾ ಏನಾಗುತ್ತೆ, ಲಾಂಗ್ ಟರ್ಮ್ ಇದರಿಂದನೇ ಬಳಲ್ತಾ ಹೋದಾಗ ಇದು ಸಿಂಡ್ರೋಮ್ ಆಗಿ ಮಾರ್ಪಡ್ತಾ ಹೋಗ್ಬೋದು. ಅಂದರೆ ಇನ್ಸುಲಿನ್ ರೆಸಿಸ್ಟೆನ್ಸ್ ಆಗ್ಬೋದು, ಅಂದರೆ ಡಯಾಬಿಟೀಸ್ ಬರುವಂಥ ಲಕ್ಷಣಗಳನ್ನ ನೀವು ನೋಡ್ತಾ ಹೋಗ್ಬೋದು, ಒಬೇಸಿಟಿ ಬರುವಂಥದ್ದಾಗಲಿ, ಅದ್ರ ಒಟ್ಟಿಗೆ ಇಫ್ ಪ್ರೆಗ್ನೆನ್ಸಿಯಲ್ಲಿ ಏನಾದರೂ ಇದು ಕಾಣಿಸ್ಕೊಂಡ್ರೆ ಜಸ್ಟೇಷನಲ್ ಡಯಾಬಿಟೀಸ್ ಆಗಲಿ ಅಥವಾ ಹೈಪರ್ ಟೆನ್ಷನ್ ಆಗಲಿ, ಕಾರ್ಡಿಯೋವ್ಯಾಸ್ಕ್ಯುಲರ್ ಡಿಸೀಸ್ಗಳು, ಈ ರೀತಿ ಕಾಂಪ್ಲಿಕೇಶನ್ಸ್ನ ನೋಡ್ತಾ ಹೋಗ್ಬೋದು.
ಓಕೆ, ಇನ್ನು
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.